ಪೊಲೀಸರ ಮೇಲೆ ಹಲ್ಲೆಗೆ ಯತ್ನಿಸಿ ತಾನೂ ಚಾಕು ಇರಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ ಆರೋಪಿ ಇದೀಗ ಪೊಲೀಸರ ವಶಕ್ಕೆ ಆಗಿದ್ದಾನೆ. ಬೆಳಗಾವಿ ನಗರದ ಕಾಸಬಾಗ ಬಾರ್ ಒಂದರ ಮುಂದೆ ಹಲ್ಲೆಗೆ ಯತ್ನ ಮಾಡಿ ಮಂಗಳೂರು ಮೂಲದ ಗುಡಿಮಾಬೈಲ್ ಗ್ರಾಮದ ದರೋಡೆ ಪ್ರಕರಣದ ಆರೋಪಿ ರಫೀಕ್ ಎಂಬಾತನಿಂದ ಕೃತ್ಯವನ್ನ ಎಸಗಲಾಗಿದೆ. ಪೊಲೀಸರು ವಶಕ್ಕೆ ಪಡೆಯಲು ಮುಂದಾದಾಗ ತಾನು ಚಾಕುವಿನಿಂದ ಇರಿದುಕೊಂಡು ಆತ್ಮಹತ್ಯೆಗೆ ಯತ್ನವನ್ನ ಮಾಡಿದ್ದಾನೆ. ಗಾಯಗೊಂಡ ರಫೀಕ್ ಬೆಳಗಾವಿ ಬಿಮ್ಸ್ನಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾನೆ. ಯಲ್ಲಾಪುರ ಬ್ಯಾಂಕ್ ದರೋಡೆ ಮುಂದಾಗಿದ್ದ ಆರೋಪಿ ರಫೀಕ್ ಕಳ್ಳತನ ಯತ್ನ ವಿಫಲ ಹಿನ್ನೆಲೆ ಇಡೀ ಕಟ್ಟಡಕ್ಕೆ ಬೆಂಕಿ ಇಟ್ಟು ಪ್ರಕರಣದ ಆರೋಪಿ ರಫೀಕ್ ಬೆಂಕಿಯನ್ನ ಇಟ್ಟಿದ್ದಾನೆ. ನವೆಂಬರ್ ಹನ್ನೆರಡರಂದು ಉಮ್ಮಚಗಿಯ ಕೆವಿಜಿ ಬ್ಯಾಂಕ್ಗೆ ಬೆಳಗಿನ ಜಾವ ದರೋಡೆಗೆ ಮುಂದಾಗಿದ್ದ ಖದೀಮ ದರೋಡೆ ಮಾಡುವಾಗ ಸೈರನ್ ಕೂಗಿದ ಹಿನ್ನೆಲೆಯಲ್ಲಿ ಬ್ಯಾಂಕ್ಗೆ ಬೆಂಕಿ ಇಟ್ಟು ಪರಾರಿಯಾಗಿದ್ದ ಆರೋಪಿ ರಫೀಕ್. ಪ್ರಕರಣ ದಾಖಲಿಸಿಕೊಂಡು ಆರೋಪಿ ಬೆನ್ನು ಬಿದ್ದಿದ್ದ ಯಲ್ಲಾಪುರ ಪೊಲೀಸರು ಬೆಳಗಾವಿಯಲ್ಲಿ ಇರೋ ಬಗ್ಗೆ ಮಾಹಿತಿ ಹಿನ್ನೆಲೆ ಯಲ್ಲಾಪುರ ಪೊಲೀಸರು ದಾಳಿಯನ್ನ ನಡೆಸಿದರು. ದಾಳಿಯಲ್ಲಿ ಯಲ್ಲಾಪುರ ಪಿಎಸ್ಐ ಸಿದ್ದಪ್ಪ ಗುಡಿ, ಪೊಲೀಸ್ ಪೆದೆ ಶಫಿ ಶೇಖ್ಗೆ ಗಾಯವಾಗಿರೋ ಮಾಹಿತಿ ಕೂಡ ಲಭ್ಯವಾಗಿದೆ. ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಾ ಇರುವಂತಹ ಯಲ್ಲಾಪುರ ಪೊಲೀಸರು ದರೋಡೆ ಪ್ರಕರಣದ ಆರೋಪಿಗೆ ಬೆಳಗಾವಿ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಕೂಡ ಮಾಡಲಾಗಿದೆ. ಬಿಗಿ ಭದ್ರತೆಯಲ್ಲಿ ಆರೋಪಿಗೆ ಮುಂದುವರೆದ ಚಿಕಿತ್ಸೆ. ಬೆಳಗಾವಿಯ ಶಹಾಪುರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.